ಸಂಧಿಗೆ ಒಂದೊಂದು ಗರಸನೆ ಮಾಡೋದೇನ, ಆಡಿದ್ರೆ ಮೂರ ಮಾತು, ಹೂಡಿದ್ರೆ ಮೂರು ಗುರಿ ಅಂತ ತಿಳಿ. ಸ್ವಾತಿ ಮಳಿ ಬಂದದ, ಸ್ವಾತಿ ಹನಿ ನಮ್ಮ ಬಾಯಿ ಒಳಗ ಬಿತ್ತಂದ್ರ ನಾವು ಸ್ವಲ್ಪ ಮುತ್ತಾದೆವು ಅನ್ನತಕ್ಕಂಥ ಅಪೇಕ್ಷೆ ಆಸೆ ಆಕಾಂಕ್ಷೆಗಳು ಇಟ್ಟುಕೊಂಡು ಕೂತಿದೀವು.
ಬಂದದ. ಇಟ್ಕೊಂಡ್ ಕೂತಾರ್ರಿಪ್ಪ.
ಸ್ವಾತಿ ಹನಿ ನಮ್ಮ ಬಾಯಾಗ ಬೀಳ್ತದ ಬೀಳ್ತದ ಅಂತ ಕೂತಿದ್ವಿ, ಕರೆ ಹನಿ ಸನೇಕ್ ಬರ್ಲಿಲ್ಲ. ಅದಕ್ಕೆ ನಾವು ಹೆಂಗ ನಡ್ಸ್ಕೊಂಡು ಹೋಗ್ಬೇಕನ್ನುವಂಥದ್ದು, ಯಾಕಂದ್ರೆ ಅವ್ರದೊಂದು ನಮ್ಮದು ಮುಗಿದ್ರೊಳಗಾಗಿ ಬೆಳಗ ಆಗ್ತೈತಿ ಅಂದ ಬಳಕ ನಮ್ಮ ಕರ್ಯಪ್ಪ ಸರ್ ಅವ್ರು ಬಂದ ಕರೆಂದು ಒಂದು ಮಾರ್ಗ ಹಾಕಿಕೊಟ್ರು.
ಹಾ ಹಾ ಹಾ, ಒಂದು ಹಾದಿ ತೋರಿಸಿ ಕೊಟ್ಟಾರ್ರಿಪ್ಪ.
ಕುಲಕ್ಕೆ ಕುಂದ ಹತ್ತಬಾರ್ದು, ಧರ್ಮಕ್ಕೆ ಧಕ್ಕೆ ಹತ್ತಬಾರ್ದು, ಜಾಡಿಗೆ ಬಟ್ಟ ಬರಬಾರ್ದು.
ಹೌದ್.
ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಚರಿತ್ರಾಮೃತದೊಳಗ ಪವಾಡದೊಳಗ ಅವ್ರು ಮಾಡಿರ್ತಕ್ಕಂಥ ಸತ್ಯಾಂಶವನ್ನ ಜನರಿಗೆ ನೀವು ತಿಳಿಸಿ ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಭಂಡಾರ ಮತ್ತು ಜಾಡಿ ಅಂತಕ್ಕಂಥದ್ದು ಸಂವಾದ ರೂಪದೊಳಗೆ ಒಂದೆರಡು ವಿಷಯಗಳನ್ನಿಟ್ಟುಕೊಂಡು ಆ ಸತ್ಯಸಿದ್ಧರು ಮಾಡಿರ್ತಕ್ಕಂಥ ಚರಿತ್ರಾಮೃತದೊಳಗ ಸಂಧಿಗೆ ಒಂದೊಂದು ಘರ್ಷಣೆಯನ್ನು ಮಾಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಹಾ ಹಾ ಹೌದ್ ಹೇಳಿ ಇಟ್ಕೊಂಡು ಹೌದ್ ಹೌದ್ರಿಪ್ಪ, ಹೇಳ್ಯಾರ್ರಿಪ್ಪ.
ಅದರೊಳಗೆ ನಾವೇನ್ ಮಾಡಿದೀವು?
ಏನ್ ಮಾಡಿದ್ರಿಪ್ಪ?
ಸಂಧಿಗೆ ಒಂದೊಂದು ಘರ್ಷಣೆ ಮಾಡೋದೇನ, ಆಡಿದ್ರೆ ಮೂರ ಮಾತು, ಹೂಡಿದ್ರೆ ಮೂರು ಗುರಿ ಅಂತ ತಿಳ್ಕೊಂಡು ಯಾಕ ಅಂತ ಕೇಳಿದ್ರ, ನಮ್ಮ ಒಳ್ಳೆ ಅನಭಾವಿ ಕಲಾ ತಂಡದವರದಾರ, ಸಾಕಷ್ಟು ನಾಡ ಮ್ಯಾಗ ತಿರುಗಾಡಿರ್ತಕ್ಕಂಥವ್ರದಾರ, ಎಲ್ಲಾ ಕಡೆ ತಿರುಗಾಡಿರ್ತಕ್ಕಂಥವ್ರು.
ತಿಳ್ಕೊಂಡು ಯಾಕ್ರಿಪ್ಪ? ಹಾ ಹಾ
ನಾವು ಇದನ್ನ ಯಾಕೆ ಕೇಳಿದೀವಪ್ಪ ಅಂತಂದ್ರೆ, ಇದು ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಛಿದ್ರ ಮಾಡಿ ಹೇಳಾಕತ್ತಪ್ಪ ಅಂತಂದ್ರೆ ನಮ್ಮ ಸಿದ್ದಪ್ಪಣ್ಣವರು ಭಾಳ ಒಂದು ಒಳ್ಳೆ ಅಚ್ಚುಕಟ್ಟದಿಂದ ಅವ್ರ ಬಾಯಿಲಿಂದ ಬರತಕ್ಕಂಥ ಮಾತುಗಳ ಮುತ್ತು ಉದುರಿದಂಗ ಆಗ್ತಾವ.
ಹಾ ಹಾ ಆಗ್ತಾವ್ರಿಪ್ಪ.
ನಕ್ಷತ್ರಗಳು ಎಷ್ಟು? 27 ನಕ್ಷತ್ರ ಅಂತ ಹೇಳ್ತಾರ.
ಹಾ ಹಾ
27 ನಕ್ಷತ್ರ ಅವ, 27 ಮಳೆ ಆಗಿದಾವತ್ತ.
ಹೌದ್ ಹೌದ್.
ಅದರೊಳಗ ಸ್ವಾತಿ ನಕ್ಷತ್ರ, ಸ್ವಾತಿ ಮಳೆಗೆ ಮುತ್ತು ರತ್ನ ಹುಟ್ಟುತ್ತದತ್ತ.
ಹೌದ್.
ಹಂಗ ಸ್ವಾತಿ ಮಳಿ ಹೆಂಗ ಭೂಮಿಗೆ ಬೀಳಾಕತ್ತಂದ್ರ ಸಮುದ್ರದೊಳಗ ಸಿಂಪಿಗಳ ಬಾಯಿ ತಕ್ಕೊಂಡ್ ಕುಂಡಿರ್ತಾವತ್.
ಹಾ ಹಾ ಯಾಕ್ರಿಪ್ಪ?
ಯಾಕ? ಈ ಹನಿ ಬಂದ ನಮ್ಮ ಒಳಗ ಸೇರಿತಂದ್ರ ನಮ್ಮಲ್ಲಿ ಮುತ್ತ ಮಾಣಿಕ್ಯ ಹುಟ್ಟುತ್ತದತ್ತ ತಿಳ್ಕೊಂಡು ಹಂಗ ನಾವೇನಪ್ಪ ಅಂತ ಕೇಳಿದ್ರಿ, ಇಲ್ಲಿ ಜನ ಎಲ್ಲ ಇವತ್ತು ಸ್ವಾತಿ ಮಳಿ ಬಂದದ, ಸ್ವಾತಿ ಹನಿ ನಮ್ಮ ಬಾಯಿ ಒಳಗ ಬಿತ್ತಂದ್ರ ನಾವು ಸ್ವಲ್ಪ ಮುತ್ತಾದೆವು ಅನ್ನತಕ್ಕಂಥ ಅಪೇಕ್ಷೆ ಆಸೆ ಆಕಾಂಕ್ಷೆಗಳು ಇಟ್ಟುಕೊಂಡು ಕೂತಿದೀವು.
ತಿಳ್ಕೊಂಡು ಹಾ ಹಾ ಬಂದದ. ಇಟ್ಕೊಂಡ್ ಕೂತಾರ್ರಿಪ್ಪ.
ಸ್ವಾತಿ ಹನಿ ನಮ್ಮ ಬಾಯಾಗ ಬೀಳ್ತದ ಬೀಳ್ತದ ಅಂತ ಕೂತಿದ್ವಿ, ಕರೆ ಹನಿ ಸನೇಕ್ ಬರ್ಲಿಲ್ಲ.
ಹಾ ಹಾ ಏನ್ ಮಾಡ್ತೀರಿಪ್ಪ?
ಮಳಿ ಮಳಿ ಎಲ್ಲ ಮಾಡಾತ ರಗಡ ಮಿಂಚಾಕೈತು, ಗದಿಸ್ತು ಎಲ್ಲ ಹಾತ, ಕರೆ ಅಲ್ಲಿದಲ್ಲೇ ಕರಿಗೆ ಅತ್ತ ಹೋಯ್ತು, ತೆಳಗ ಒಂದು ಹನಿ ಬಿ ಬರ್ಲಿಲ್ಲ.
ಹೌದ್ ಹೌದ್ರಿಪ್ಪ.
ಯಾಕತ್ ಕೇಳಿದ್ರ, ಹಿರಿಯರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತ್ಮರು ಒಂದು ಮಾತು ಹೇಳ್ತಾರ ಸುರೇಶನ.
ಯಾಕ್ರಿಪ್ಪ? ಏನ್ ಹೇಳ್ತಾರಿಪ್ಪ ಮಾತ?
ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯವು, ಮಾತು ಬಲ್ಲಾತನಿಗೆ ಮಾತೊಂದು ಮಾಣಿಕ್ಯವು, ಮಾತನ ಅರಿಯದ ಮನುಜನಿಗೆ ಮಾಣಿಕ್ಯವು ತೂತು ಬಿದ್ದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ ಹೌದ್ ಹೌದ್ರಿಪ್ಪ. ಇದ ಮಾತ್ ಯಾಕೆ ಹೇಳಿದ್ರಿಪ್ಪ?
ಯಾಕೆ ಮಾತನ್ನ ಹೇಳಿದ್ರಪ್ಪ ಅಂತಂದ್ರ, ಯಾವ ಮನುಷ್ಯನಲ್ಲಿ ಮನುಷ್ಯತ್ವ ಗುಣ ಇರ್ತದ, ನಾವೆಲ್ಲರೂ ಮನುಷ್ಯರಿದ್ದೀವಿ ಈಗ.
ಹಾ ಹೌದ್. ಹೌದ್.
ಅದಕ್ಕೆ ಜ್ಞಾನಿಗಳು, ಶರಣರು, ಸತ್ಪುರುಷರು ಹೇಳ್ಯಾರ.
ಏನ್ ಹೇಳ್ರಿಪ್ಪ ಮಾತ?
ಯಾಗೀಗ ನಾವು ನೋಡಕ್ಕೆಲ್ಲ ಮನುಷ್ಯರ ರೂಪದೊಳಗಿದ್ದೀವಿ ಕರೆ, ಮನುಷ್ಯತ್ವ ನಮ್ಮಲ್ಲಿ ಇರ್ಲಿಲ್ಲ ಅಂದ್ರ ಈ ಮನುಷ್ಯ ರೂಪದೊಳಗ ಕಾಣತಕ್ಕಂಥ ಖಗ ಮೃಗಗಳು ಅಂತ ಕರೆದಾರ ಜ್ಞಾನಿಗಳು.
ಹಾ ಹಾ ಏನಾಕೈತ್ರಿಪ್ಪ? ಹೌದ್ ಹೌದ್ರಿಪ್ಪ.
ಈ ನೋಡಾಕ ಮನುಷ್ಯನ ಆಕಾರ ಐತೆ ಕರೆ, ಒಳಗ ಮನುಷ್ಯತ್ವ ಇರ್ಲಿಲ್ಲ ಅಂದ್ರ ಮನುಷ್ಯ ಅನ್ನಕ್ ಬರಂಗಿಲ್ಲ.
ಹಾ ಹಾ ಮುರುಗ ಅಂತಾರ್ರಿಪ್ಪ.
ಇದಕ್ಕೂ ಖಗ ಮೃಗಗಳತ್ತ ಕರೆದಿದಾರ.
ಹಾ ಹಾ
ಅದಕ್ಕೆ ನಾವು ಹೇಳಿರ್ತಕ್ಕಂಥ ಮಾತ ನಿನಗ ತಿಳಿಬೇಕು.
ಹಾ, ತಿಳಿಬೇಕ್ರಿಪ್ಪ.
ನೀ ಹೇಳುವಂತ ಮಾತ ನನಗ ತಿಳಿಬೇಕು. ಅರ್ಥ ಆಯ್ತಪ್ಪ ಅಂತಂದ್ರ ಅದು ಒಂದು ಹಂತಕ್ಕೆ ಬರ್ತದ.
ಹಾ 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 ಒಂದು ದಾರಿಗೆ ಬರ್ತದ.
ದಾರಿಗೆ ಬರ್ತದ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಒಳ್ಳೆ ಜ್ಞಾನಿಗಳದಾರ, ಪ್ರಧಾನ ಪಂಡಿತರದಾರ, ದಿವ್ಯ ಜ್ಞಾನಿಗಳು, ಸಾಕಷ್ಟು ಓದಿಕೊಂಡಿರ್ತಕ್ಕಂಥವ್ರು, ತಿಳ್ಕೊಂಡಿರ್ತಕ್ಕಂಥವ್ರು.
ಹಾ ಹಾ
ಅಂತ ದಿವ್ಯ ಜ್ಞಾನಿಗಳ ಜೊತೆ ನಾವು ಇವತ್ತೇನಾದರೂ ಎಡವಲಿ ತಡವಲಿ, ಆ ಅಂಥವ್ರ ಜೊತೆ ನಾವು ಒಂದು ನಾಲ್ಕು ಮಾತುಗಳನ್ನು ಮಾತಾಡಿದರೆ ನಮಗೇನಾದರೂ ಅಡ್ಡ ಹಾದಿಗೆ ನಾವು ಹೊಂಟಿದ್ವಿ ಅಂದ್ರೆ ಒಳ್ಳೆ ಒಂದು ಸನ್ಮಾರ್ಗಕ್ಕೆ ತಗೊಂಡು ಹೋಗ್ತಾರ ಅನ್ನತಕ್ಕಂಥದ್ದು ನಮಗೆ ವಿಶ್ವಾಸ ಇತ್ತು.
ಹಾ ಹಾ ಹೌದ್ ಹೌದ್ರಿಪ್ಪ.
ಯಾಕತ್ ಕೇಳಿದ್ರ, ಆ ಸಾಕಿದ ನಾಯಿಗೆ ಅಡಿಗೆ ಮನಿ ತೋರಿಸಬಾರ್ದತ್ತ.
ಯಾಕ್ರಿಪ್ಪ? ಹಾ ಹಾ ಸಾಕಿದ ನಾಯಿಗೆ
ಎದಕ್ಕ? ಅಡಿಗೆ ಮನಿ ತೋರಿಸಬಾರ್ದತ್ತ, ಅದನ್ನ ಹೊರಗ ಇಡಬೇಕತ್ತ. ನಮಗೊಬ್ರು ಉಪದೇಶ ಮಾಡ್ಯಾರ ಇದನ್ನ.
ಯಾವಾಗ್ರಿಪ್ಪ?
ಅದು ಬಹಳ ದಿವಸ ಆಯ್ತು.
ಹಾ ಹಾ
ಅದಕ್ಕ ಯಾವ್ಯಾವತ್ತನ ಎಲ್ಲೆಲ್ಲಿ ಇಡಬೇಕು ಅನ್ನತಕ್ಕಂಥದ್ದನ್ನ ಎಲ್ಲ ತಿಳ್ಕೊಂಡಿರ್ತಕ್ಕಂಥವ್ರು.
ಹೌದ್.
ಮನುಷ್ಯನಲ್ಲಿ ಅರ್ಷಡ್ಡವಾಗಿರತಕ್ಕಂಥ ಗುಣಗಳದಾವ.
ಅದಾವ್ರಿಪ್ಪ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥದ್ದು.
ಹಾ ಹಾ
ಇವ ಆರು ಗುಣಗಳು ನಾವ್ ಏನಾರ ಮಾಡ್ತೀವಂದ್ರ ಆಸ್ಪದ ಕೊಡಂಗಿಲ್ಲ.
ಕೊಡಂಗಿಲ್ಲ, ಕೊಡಂಗಿಲ್ರಿಪ್ಪ.
ಇವು ಸತ್ವ, ರಜ, ತಮಸ್ ಅಂತಕ್ಕಂಥ ಮೂರ್ ಏನಾರ ಪ್ರಯತ್ನ ಮಾಡಾಕ್ ಹೊಂಟಾಕರಿ, ಮ್ಯಾಗ ಬಿದ್ದು ಬಿದ್ದು ಅದನ್ನ ತೆಳಗ
ಹಾ ಹಾ ಅವನ ಕಾಲಲ್ಲಿ ಅಲ್ಲೇ ತಳದಾಗ ತುಳಿತಾವ್ರಿಪ್ಪ.
ತುಳಿಲಕತ್ಯವ.
ಹಾ ಹಾ
ಇರ್ಲಿ ಅನ್ನ ಆತ್ಮೀಯ ಬಂಧುಗಳೇ, ಆ ನಮ್ಮ ಒಳ್ಳೆ ಪ್ರಧಾನ ಪಂಡಿತರಾಗಿರ್ತಕ್ಕಂಥವ್ರು, ದಿವ್ಯ ಜ್ಞಾನಿಗಳಾಗಿರ್ತಕ್ಕಂಥವ್ರು, ನಮ್ಮ ಸುಟ್ಟಟ್ಟಿ ಗ್ರಾಮದ ಸಿದ್ದು ಅನ್ನೋರು ಒಂದ್ ಮಾತು ಹೇಳಿದ್ರು ಅವರು.
ಹೌದ್. ಏನ್ ಹೇಳಿರಿಪ್ಪ ಮಾತ?
ಆ ಬರಾನ ಬರಾನ ನಮ್ಮ ಹುಕ್ಕೇರಿ ಮಾಸ್ತರ್ ಅವರು ಗಡಬಡಿಸ್ಯಾರ ಅಂದ್ರ ಅವರು. ಗಡಬಡಿಸ್ಯಾರ ಅಂದ್ರ ಅವರು.
ಹೌದ್.
ಗಡಬಡಿಸಿ ಬಹಳ ಗದ್ದಲಕ್ಕೆ ಬಿದ್ದಾರ ಅಂತ ಹಿಂಗ ಮಾತಾಡಿದ್ರು.
ಹಾ, ಬಾಳ ಚಂದ ಮಾತಾಡ್ಯಾರ್ರಿಪ್ಪ.
ನಾವು ಗಡಬಡಿಸಿ ಗದ್ದಲಕ್ಕೆ ಬಿದ್ದಿದ್ದೇವು, ನೀವು ತಿಳ್ಕೊಂಡಿರಿ. ನಾವು ಗದ್ದಲಕ್ಕೆ ಬಿದ್ದದ್ದ ಗಡಬಡಿಸಿದ್ದ ನೀವು ತಿಳ್ಕೊಂಡಿರಿ.
ತಿಳ್ಕೊಂಡಾರ್ರಿಪ್ಪ.
ಆ ಹಿರಿಯರಾಗಿರ್ತಕ್ಕಂಥವ್ರು, ಕಮಿಟಿ ಗುರುಜಿಗಳಾಗಿರ್ತಕ್ಕಂಥವ್ರು ಸಂದಿಗೆ ಒಂದೊಂದು ಘರ್ಷಣೆ ಮಾಡತ್ ಹೇಳಿದ್ರು.
ಹೇಳ್ಯಾರ್ರಿಪ್ಪ.
ಇವ್ರೇನು ತಿಳ್ಕೊಂಡು ಮಾಡ್ರೋ ತಿಳಿಲಾರ್ದ ಮಾಡ್ರೋ ಯಾಂಬಲ ಮೂರು ಘರ್ಷಣೆ ಮಾಡಿದ್ರು ಅಂತ ಹೇಳಿದ್ರು ಅವರು.
ಹೌದ್.
ಯಾಕ್ರಿ?
ಹಾ, ಹೇಳ್ಯಾರ್ರಿಪ್ಪ.
ಆ ಹೇಳಿದ ಬಳಕ ಅವರ ಒಂದು ಹಂತದೊಳಗ ನಡೆಯವ್ರ ಇದ್ರಪ್ಪ ಅಂತಂದ್ರ ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥ ಆ ದಾರಿ ಒಳಗೆ ಹೋಗ್ತಿದ್ರು ಅವರು.
ಹೋಗ್ತಿದ್ರಿಪ್ಪ.
ಹದ್ದು ಮೀರ್ಯಾರತ್ತೀರಿ ಏನಿಲ್ಲತ್ತೀರಿ?
ಹಾ, ಮೀರ್ಯಾರ್ರಿಪ್ಪ.
ಹದ್ದು ಮೀರ್ಯಾರಿಲ್ಲ?
ಹಾ ಹಾ.
ಹದ್ದು ಮೀರಿ ನನ್ನ ಕಡೆ ಬರೋದಾಗಿತ್ತಂದ್ರ ನಾ ಹೇಳಿದ ಪದ್ಧತಿ ಒಳಗೆ ಬರ್ಬೇಕಾಗಿತ್ತು.
ಬರಬೇಕಾಗಿತ್ತು.
ನೀವು ಗಡಬಡಸಲದವ್ರು, ಗದ್ದಲಕ್ಕೆ ಬೀಳಲಾರ್ದವ್ರು, ಹಿರಿಯರ ಮಾರ್ಗದೊಳಗೆ ಹೋಗೋದಾಗಿತ್ತು, ಅವ್ರ ಹಾದಿ ಒಳಗೆ ಹಿಡ್ಕೊಂಡು ಹೋಗ್ಬೇಕಾಗಿತ್ತು.
ಹಾ ಹಾ. ಹಾ, ನಿಮ್ಮ ಹಾದ್ಯಾಗ ನಾವು ಬರ್ತಿದ್ದು ಹಿಂದಾಗಡಿಸಿ.
ಏ ನಾವ್ಯಾಕೆ ಹೋಗೋಣ ಅವ್ರ ಹಾದ್ಯಾಗ?
ಹಾ.
ನಮ್ಮ ಹಾದಿ ಏನ್ ಹಿಡ್ದಿದ್ವಿ ನಾವು ಹೋಗವ್ರ ಹೋಗವ್ರ.
ಹೆಂಗ ಹೋಗೋಣಂತೀರಿ?
ಹಾ, ನಾವ್ ಹಿಂಗ ಹೋಗವ್ರ.
ಹಾ ಹಾ.
ನಾವು ಒಮ್ಮೆ ಮುಂದಾಗಿದ್ದೀವಿ, ಹಾದಿ ಹಿಡ್ದಿದ್ದೀವ.
ಹೌದ್.
ನಮ್ಮ ಸಂಗಟ ಯಾರು ಬಂದ್ರು ಅಟ್ಟ, ಬರದಿರ್ನು ಅಟ್ಟ.
ಬರ್ದ್ರು ಅಷ್ಟ,
ಇದಕ್ಕೊಂದು ಮಾತು ಹೇಳ್ತೀನಿ ನಿನಗ.
ಏನ್ರಿಪ್ಪ ಅದು ಮಾತ?
ಸೂಕ್ಷ್ಮದೊಳಗ ಒಂದು ಹೇಳಕತ್ರ ಬಾಳ ಹೋಗ್ತೈತಿ.
ಹಾ, ಅಟ್ಟ ಸೂಕ್ಷ್ಮದಾಗ ಹೇಳ್ಬಿಡ್ರಿ.
ಶ್ರವಣ ಮಾಸ ಆತ ಬತ್ತಂದ್ರ ಹಿಂದಕಿನಾಗ ಹಿರಿಯರ ಅವಾಗ ಸಾಧುರು ಸತ್ಪುರುಷರು ಮಹಾತ್ಮರು ಇಂಥ ಒಂದು ಗುಡಿ ಒಳಗ ಪ್ರವಚನ ನಡೆಸ್ತಿದ್ರು ಒಂದು ತಿಂಗಳ ಗಂಟ್ಲೆ.
ಹಾ. ಹೌದ್. ಹೌದ್ ಹೌದ್ರಿಪ್ಪ.
ತಿಂಗಳ ಗಂಟ್ಲೆ ಪ್ರವಚನ ನಡೆಸ್ತಿದ್ರು. ಆ ಪ್ರವಚನದೊಳಗ ಆ ಮಹಾತ್ಮರು ಹೇಳುವಂತ ಸನ್ನಿವೇಶದೊಳಗ ಒಂದು ಕಾಶಿ ಸನ್ನಿವೇಶ ಬತ್ತು.
ಹಾ.
ಏನಾಯ್ತು ಸುಮ್ಕೊಂಡ್ರಿ ಅಷ್ಟೆ. ಆ ಕಾಶಿ ಸನ್ನಿವೇಶ ಬತ್ತು, ಕೇಳಕ್ಕೆಲ್ಲ ಜನ ಕೂತಿದ್ರು. ಅವ್ರಂದ್ರು, ಅಪ್ಪಗೋಳ, ನೀವು ಹೇಳೋದು ಈ ಕಾಶಿ ಚರಿತ್ರೆ ಕೇಳಿದ್ರ ನಮಗೊಮ್ಮೆ ಕಾಶಿಗೆ ಹೋಗ್ಬೇಕು ಅನಸ್ಲಾಕತ್ಯದ.
ಏನಂದ್ರಿಪ್ಪ? ಹಾ. ಹಾ, ನಮಗೊಮ್ಮೆ ಕಾಶಿಗೂ
ಕಾಶಿಗೆ ಹೋಗಿ ಬರ್ಬೇಕು ಅನಸ್ಲಾಕತ್ಯದ ಅಪ್ಪಗಳು, ನೀವು ಇದಕ್ಕೆ ಏನ್ ಅಪ್ಪಣೆ ಕೊಡ್ತೀರಿ ಅಂದ ಬಳಕ, ನೀವೆಲ್ಲಾರು ಹೋಗೋಣ ಅಂತ ಯಾವಾಗ ನಿಮ್ಮ ಮನಸ್ಸಿನಾಗ ಹರಿಲಾಕತ್ಯದ ಅಂದ ಬಳಕ, ಎಲ್ಲಾರು ಒಮ್ಮೆ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬರೋಣ, ಆ ಇಂಥ ತಾರೀಕಿಗೆ ಹಿಂಗ ಹೋಗೋಣ ಅಂತ ಎಲ್ಲಾರು ಕೂಡಿ ಟರಾವ್ ಮಾಡಿ ಊರಾಗ ಡಂಗ್ರ ಹೊಡೆದ್ ಬಿಟ್ರು.
ಅವಾಗ ಏನು ಕೊಟ್ರಿಪ್ಪ ಅಪ್ಪಗಳ? ಹಾ ಹಾ. ಹೌದ್. ಹೌದ್ ಹೌದ್ರಿಪ್ಪ.
ಡಂಗ್ರ ಹೊಡೆದ್ ಬಿಟ್ರು, ನಾವ್ ಇಂಥ ತಾರೀಕಿಗೆ ಇಂಥ ದೋಸಲೆ ಕಾಶಿಗೆ ಹೋಗವ್ರದೇವು, ಯಾರು ಬರವ್ರದಿರಿ ಎಲ್ಲಾರು ಬಂದ ತಾರೀಕು ಕೊಡ್ಬೇಕು ಅಂತ ಹೇಳಿದಾಗ, ಆ ಊರಾಗ ಒಬ್ಬ ಸುಮಾರು ಮನುಷ್ಯ ಇದ್ದ.
ಹಾ. ಹೌದ್. ಹಾ, ಏನ್ ಮಾಡಿದ್ರಿಪ್ಪ ಅವ?
ಕೆಟ್ಟ ಸುಮಾರು ಮನುಷ್ಯ ನನ್ನಂತವ ಇದ್ದ.
ಹಾ ಹಾ.
ಅವ ಇಂಥದೊಂದ ಕೆಟ್ಟ ಕೆಲಸ ಮಾಡೋದ ಉಳಿಸ್ಯಾನು ಅಂತ ಯಾರು ಬಂದ್ ಹೇಳಿದ್ರ ಅವ್ರಿಗೆ 10,000 ರೂಪಾಯಿ ಬಹುಮಾನ ಇತ್ತತ್.
ಹಾ. ಹೌದ್.
ಈ ಮನುಷ್ಯ
ಕೆಟ್ಟ ಕೆಲಸ ಮಾಡಿದಾನಂದ್ರ
ಇಂಥದ ಒಂದು ಮಾಡಲಾರದ ಇದೊಂದು ಕೆಲಸ ಬಿಟ್ಟಾನತ್ತ ಹೇಳಿದವರಿಗೆ 10,000 ಬಹುಮಾನ ಇಟ್ಟಿದ್ರ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಅಂತ ಕ್ರೂರ ಮನುಷ್ಯ ಇದ್ದ.
ಹಾ ಹಾ.
ಅವನ ಕಿವಿ ಮ್ಯಾಗ ಶಬ್ದ ಬಿತ್ತು.
ಹೌದ್.
ಆ ಎಲ್ಲಾರು ಊರ್ ಜನ ಎಲ್ಲಾರು ಕುಡ್ಕೊಂಡು ಮಹಾತ್ಮರ ಸಂಗಟ ಕಾಶಿಗೆ ಹೊಂಟಾರ ಅಂದ್ರೆ ನಾನು ಹೋಗ್ಬೇಕಂದವ.
ಹಾ ಹಾ.
ಅವಾಗ ಹಿಂಗೆಲ್ಲ ಮೀಟಿಂಗ್ ಆಯ್ತು, ಬೀರ್ ದೇವ್ರ ಗುಡಿ ಒಳಗೆ ಕೂತಿದ್ರು.
ಹೌದ್.
ಆ ಅವ ಬಂದ ಹರಿವತ್ತ ನನ್ನಂತ ಕೆಟ್ಟ ಮನುಷ್ಯ ಇದ್ದಲ್ಲ, ಅವ ಬಂದ ಕಿರಂದ ಅಪ್ಪಗಳಿಗೆ ನಮಸ್ಕಾರ ಮಾಡಿದ.
ಹೌದ್. ಹಾ ಹಾ.
ಮತ್ತೆ ಯಾಕಪ್ಪ ಯಾಕೆ ಬಂದಿದಿ?
ಅವಾಗ ಏನ್ ಹೇಳ್ತಾರ್ರಿಪ್ಪ?
ಅಪ್ಪಗಳ, ನೀವು ಎಲ್ಲಾರು ಮತ್ತೆ ಕಾಶಿಗೆ ಹೊಂಟೇರಿ, ಮತ್ತೆ ನಾನು ಬರ್ಬೇಕತ್ತೇನ್ರಿ.
ಹಾ ಹಾ.
ಏ ಬಾಳ ಚಲೋ ಆಯ್ತಪ್ಪ, ನೀನು ಬರವರ ಬಂದ್ಬಿಡು, ಮತ್ತೆ ನಿಂದು ಹೆಸರು ಕೊಟ್ಟು ಬಿಡು, ನಿನ್ನ ನಾವು ಕರ್ಕೊಂಡು ಹೋಗ್ತೇವು.
ಹೌದ್. ಹಾ
ಅಷ್ಟು ಹೇಳಿ ಅಪ್ಪಗಳ ಆ ಅಪ್ಪನೇ ತಗೊಂಡು ಅವ ಹೊರಗೆ ಬರ್ತಿದ್ದ. ಇವ್ರ ಪ್ರಮುಖರು ಎಲ್ಲಾರು ನಮ್ಮ ನಿಂಗಪ್ಪ ಮಾಮ ಕರ್ಜಿಗಿರದಾರಲ್ಲ, ಇಂಥವ್ರು ಹಿರಿಯರು ಎಲ್ಲಾರು ಕೊಡ್ಕೊಂಡು ಅಪ್ಪಗಳ ದರ್ಶನಕ್ಕೆ ಒಳಗ್ ಹೊಂಟ್ರು.
ಹಾ ಹಾ ಇಂಥವ್ರು ಅದಾರಲ್ಲ ಕಾಕನಂತ. ಹೌದ್ ಹೌದ್ರಿಪ್ಪ.
ಅವಾಗ ನನ್ನ ಮುಖ ಮಾಮ ನೋಡಿದ, ಮಾಮನ ಮುಖ ನಾ ನೋಡಿನಿ.
ಹಾ ಹಾ
ಅವಾಗ ಹೋಗಿ ಇವ್ರ ಅಪ್ಪಗಳು ಕೇಳಿದ್ರು.
ಏನ್ ಕೇಳಿದ್ರಿಪ್ಪ ಮಾತ?
ಇನಕ ಒಬ್ಬ ಮನುಷ್ಯ ಬಂದಿದ್ರಿ, ಮತ್ತ ಅವ ಎದಕ್ ಬಂದಿದ್ದ ಅಂತ ಕೇಳಿದ್ರು.
ಹಾ ಹಾ
ಅವ ಕಾಶಿಗೆ ಬರ್ತೀನಿ ಅಂತ ಹೆಸರು ಕೊಡಾಕ್ ಬಂದಿದ್ದಪ್ಪ ಅಂತ ಹೇಳಿದ್ರ ಅಪ್ಪಗಳ.
ಹೌದ್.
ನೀವ್ ಏನ್ ಅಂದ್ರಿ ಅದಕ್ಕ?
ಹಾ.
ಏನಿಲ್ಲಪ್ಪ, ನೀನು ಮತ್ ಬರಾಮಿದ್ರ ಬಂದ್ಬಿಡು, ಮತ್ ನಿನ್ ಹೆಸರು ಕೊಡ ಅಂತೇಳಿ ಹೆಸರು ತಗೊಂಡಿದೆವು.
ಹೌದ್.
ಅಪ್ಪಗಳ ದೊಡ್ಡ ಘಾತನ ಮಾಡಿದಿರಿ ಅಂದ್ರಿ ಇವರು.
ಹಾ ಹಾ ಹೌದ್.
ಯಾಕ? ಅವ ಕೆಟ್ಟ ಸುಮಾರು ಮನುಷ್ಯ ಅದನ್ರಿ, ಒಂದು ಇಂಥ ಪಾಪದ ಕೆಲಸ ಮಾಡೋದು ಉಳಿಸೇ ಇಲ್ಲವ.
ಹಾ ಹಾ
ಅಟ್ಟು ಸುಮಾರು ಮನುಷ್ಯ ಅದನ, ಅದಕ್ಕಾಗಿ ಮತ್ತ ಅವನ ಕರ್ಕೊಂಡ್ ಹೋಗೋದು ಬ್ಯಾಡ್ರಿ.
ಅವಾಗ ಏನ್ ಹೇಳ್ತಾರ್ರಿಪ್ಪ ಅಪ್ಪಗೋಳ?
ಅವನ ಕರ್ಕೊಂಡ್ ಹೋಗೋದು ಬ್ಯಾಡ ಅಂತ ಅಂದ ಬಳಕ, ಇಲ್ಲ ಮತ್ತ ಅವ ಬಂದ ಹೆಸರು ಕೊಟ್ಟನ ಬಿಡಾಕ್ ಬರಂಗಿಲ್ಲ.
ಹೌದ್.
ಅವಾಗ ಅಪ್ಪಗಳ ಇವ್ರೆಲ್ಲಾರು ಅಂದ್ರು.
ಏನಂದ್ರಿಪ್ಪ?
ಹಂಗಾದ್ರ ಮತ್ತ ಅವ ಬರೋದಾದ್ರ ನಾವೇನ್ ಬರಂಗಿಲ್ರಿ, ನೀವು ಅಟ್ಟ ಅವನ ಕರ್ಕೊಂಡ್ ಹೋಗಾರ ಅದ್ರ ಹೋಗ್ರಿ ಅಂದ್ರ ಅವರು.
ಹಾ ಹಾ ಅಪ್ಪಗಳು ಹೇಳಿದ್ರಿಪ್ಪ.
ಅಪ್ಪಗಳು ಹೇಳಿದ್ರ ಅವರು. ಅವರು ಸನ್ಯಾಸಿಗಳ, ಅವ್ರಿಗೆ ಯಾರ್ದು ಅಂಜಿಕಿಲ್ಲ ಅಳಕಿಲ್ಲ.
ಹಾ. ಹೌದ್ ಹೌದ್ರಿಪ್ಪ.
ನೋಡಪ್ಪ, ತಾರೀಕರ ನಿಶ್ಚಯ ಮಾಡೈತೆ, ಎಲ್ಲಿ ಕಾಸಿಗೆ ಹೋಗೋದು.
ಹಾ.
ನೀವು ಬಂದ್ರನು ಅಟ್ಟ, ನೀವು ಬರ್ದಿರ್ನು ಅಟ್ಟ, ತಾರೀಖ ನಿಶ್ಚಯ ಆಗೈತೆ, ಆ ತಾರೀಖಕ್ಕೆ ಮಾತ್ರ ಅದು ಕಾಶಿಗೆ ಹೋಗೋದು, ಅದು ಹೋಗೋದು ಅಂತ ಹೇಳಿದ್ರು.
ಬರ್ದಿರ್ನು ಅಷ್ಟ, ಹೌದ್.
ಹಂಗ ನಾವ್ ಏನು ದಾರಿ ಹಿಡ್ದಿದೇವು, ನಮ್ಮ ದಾರ್ಯಾಗ ಯಾರ ಬಂದ್ರನ ಆಯ್ತು ಬರ್ದಿರ್ನ ಆಯ್ತು, ನಮ್ಮ ದಾರಿ ಹಿಡ್ದು ನಾವು ಹೋಗಾರ ಹೋಗಾವ್ರೆ ಹೋಗಾವ್ರೆ.
ನಾವು ಕಾಶಿಗೆ ಹೋಗವ್ರನೆ.